ಗೀತಾ ಮಹಾತ್ಮೆ. ಸಂಜಯ ಎಂದರೆ ವಿಜಯ ಎಂದರ್ಥ. ಇವನು ಧೃತರಾಷ್ಟ್ರನಿಗೆ ಸಾರಥಿ ಮತ್ತು ಭಗವದ್ಗೀತೆಯ ನಿರೂಪಣೆಕಾರ ಎನ್ನಬಹುದು. ವ್ಯಾಸ ಮಹರ್ಷಿಗಳಿಂದ ದಿವ್ಯದೃಷ್ಟಿ ಪ್ರಸಾದವಾಗಿ ಕುಳಿತಲ್ಲೇ ಕುರುಕ್ಷೇತ್ರದ ಯುದ್ಧವನ್ನು ವೀಕ್ಷಿಸುತ್ತಾ ಧೃತರಾಷ್ಟ್ರನಿಗೆ ವಿವರಣೆ ಕೊಡುತ್ತಾ ಶ್ರೀಕೃಷ್ಣನ ವಿಶ್ವರೂಪ ದರ್ಶನ ಪಡೆದು ಧನ್ಯನೆನಿಸಿದ ವ್ಯಕ್ತಿ. 11ನೇ ಅಧ್ಯಾಯದ 10 ಮತ್ತು 11ನೇ ಶ್ಲೋಕಗಳಲ್ಲಿ ಸಂಜಯನು ಹೀಗೆ ಹೇಳಿದ್ದಾನೆ. ಅನೇಕವಕ್ತ್ರನಯನಂ ಅನೇಕಾದ್ಭುತ ದರ್ಶನಂ ಅನೇಕ ದಿವ್ಯಾಭರಣಂ ದಿವ್ಯಾನೇಕೋದ್ಯತಾಯುಧಂ ದಿವ್ಯಮಾಲ್ಯಾಂಬರಧರಂ ದಿವ್ಯಗಂಧಾನುಲೇಪನಂ ಸರ್ವಾಶ್ಚರ್ಯಮಯಂ ದೇವಂ ಅನಂತಂ ವಿಶ್ವತೋಮುಖಂ. ಎಣಿಕೆಯಿರದ ಬಾಯಿ ಕಣ್ಣುಗಳ ರೂಪ, ಎಣಿಕೆಯಿರದ ಅಚ್ಚರಿಯ ನೋಟಗಳ ರೂಪ, ಎಣಿಕೆಯಿರದ ಚೆಲುವಾಭರಣಗಳ ರೂಪ, ಎಣಿಕೆಯಿರದ ಹೊಳೆಯುವ ಆಯುಧಗಳನ್ನು ಮೇಲೆತ್ತಿ ಹಿಡಿದ ರೂಪ, ಹೊಳೆಯುವ ಹೂದಂಡೆಗಳನ್ನಿಟ್ಟ ಉಡುಗೆಗಳ ತೊಟ್ಟ ರೂಪ, ಹೊಳೆವ ಗಂಧ ಪೂಸಿದ ರೂಪ, ಎಲ್ಲ ಅಚ್ಚರಿಗಳ ಸೆಲೆ, ಎಲ್ಲೆಡೆಯೂ ತುಂಬಿದ ಅನಂತ ರೂಪ, ಅಂದರೆ ಆದಿ ಅಂತ್ಯವಿಲ್ಲದ ರೂಪ. ಕೃಷ್ಣ ನಮ್ಮೆಲ್ಲರಂತೆ ಮನುಷ್ಯರ ಆಕಾರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದ. ಆದರೆ ಈ ಕ್ಷಣದಲ್ಲಿ ಎಲ್ಲಿ ನೋಡಿದರಲ್ಲಿ ಕೃಷ್ಣನ ಮುಖ. ಅಲ್ಲಿ ಸೇರಿರುವ ಪ್ರತಿಯೊಂದು ಜೀವಿಯ ಒಳಗೆ ಹೊರಗೆ ಎಲ್ಲೆಲ್ಲೂ ಕೇವಲ ಕೃಷ್ಣನ ಮುಖ ಕಾಣುತ್ತಿದೆ. ಸಂಜಯನಿಗೆ ಅಲ್ಲಿ ಆನೆ, ಕುದುರೆ, ಸೈನಿಕರು ಕಾಣಿಸಲಿಲ್ಲ. ಬದಲಿಗೆ ಎಲ್ಲೆಡೆ ಎಲ್ಲರೊಳಗೆ ತುಂಬಿರುವ ಆ ಭಗವಂತ ಕಾಣಿಸಿಕೊಂಡ. ಭಗವಂತನ ಈ ರೂಪವನ್ನು ವರ್ಣಿಸುವುದು ಅಸಾಧ್ಯ. ಇದನ್ನು ಕೇವಲ ನೋಡಿ ಅನುಭವಿಸಬೇಕು. ಅದೊಂದು ಅಚ್ಚರಿ. ಸರ್ವಾಭರಣಗಳಿಂದ ಶೋಭಿಸುವ ದಿವ್ಯವಾದ ಆಯುಧಗಳನ್ನು ಹಿಡಿದಿರುವ, ಹೂವಿನ ಮಾಲೆಗಳನ್ನಿಟ್ಟ ಉಡುಪನ್ನು ತೊಟ್ಟ, ಹೊಳೆವ ಗಂಧ ಬಳಿದ ಸರ್ವಾಶ್ಚರ್ಯ ಸ್ವರೂಪ ವಿಸ್ಮಯಮೂರ್ತಿ ಭಗವಂತ ಯುದ್ಧರಂಗದಲ್ಲಿ ತನ್ನ ವಿಶ್ವರೂಪವನ್ನು ತೋರಿದ. ಹೀಗೆ ಸಂಜಯನು ತಾನು ಕಂಡ ದೃಶ್ಯಾವಳಿಗಳನ್ನು ಧೃತರಾಷ್ಟ್ರನಿಗೆ ವಿವರಿಸಿದನು. ಹರಿ ಓಂ.